ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಚ್ ಸಿಸ್ಟರ್ ವ್ಲಾಗ್. ನಾನಿವತ್ತು ಸೋಯಾ ಚಂಕ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದು ಸೇಮ್ ಚಿಕನ್ ಥರನೇ ಇರುತ್ತೆ, ಬಟ್ ಚಿಕನ್ ಅಲ್ಲ, ಆದರೆ ತುಂಬ ಪ್ರೋಟೀನ್ಸ್ ಇರುತ್ತೆ. ಅದರಲ್ಲಿ ಇವತ್ತು ನಾನು ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಬರೀ ಇದನ್ನು ಮಾತ್ರ ಹಾಕಿಲ್ಲ, ನಾನು ಮಿಕ್ಸ್ ವೆಜಿಟೇಬಲ್, ಕಾರ್ನ್ಸ್ ಎಲ್ಲ ಹಾಕಿ ಮಕ್ಳಿಗೆ ಇಷ್ಟ ಆಗೋ ಥರ ಮಾಡ್ತಿದ್ದೀನಿ. ನಾನೀಗ ಒಂದು 100 ಗ್ರಾಮ್ ಸೋಯಾ ಚಂಕ್ಸ್ ತಗೊಂಡು ಅದನ್ನು ಬಿಸಿನೀರಲ್ಲಿ ನೆನೆಸ್ತಾ ಇದ್ದೀನಿ. ಏಕೆಂದರೆ ಅದನ್ನು ಬಿಸಿನೀರಲ್ಲಿ ನೆನೆಸ್ಕೊಂಡ್ರೆ ಸ್ವಲ್ಪ ಊದ್ಕೊಳ್ಳೋ ಥರ ಆಗುತ್ತೆ. ಅದನ್ನು ಸ್ವೀಸ್ ಮಾಡಿ ನಾವು ತೊಗೋಬೇಕು. ಈ ಸೋಯಾ ಚಂಕ್ಸಲ್ಲಿ ತುಂಬ ಪ್ರೋಟೀನ್ಸ್ ಇದ್ದು ವೆಜಿಟೇರಿಯನ್ಸ್ಗಂತೂ ತುಂಬ ಪ್ರೋಟೀನ್ಸ್ ಮೂಲವಾಗಿರುತ್ತೆ ಇದು. ಈ ಥರ ನೀರಲ್ಲಿ ನೆನೆಸಿ ಒಂದು 2 ನಿಮಿಷ ಆದಮೇಲೆ ಸ್ವಲ್ಪ ಊದ್ಕೊಳ್ಳೋ ಥರ ಆಗುತ್ತೆ. ಆವಾಗ ಇದನ್ನು ಸ್ವೀಸ್ ಮಾಡಬೇಕು. ಈ ಥರ ಸೋಯಾ ಚಂಕ್ ಪ್ರೋಟೀನ್ನ ಉತ್ತಮ ಮೂಲವಾಗಿದ್ದು ಇದರಲ್ಲಿನ ಪ್ರೋಟೀನ್ಸ್ ಪ್ರಮಾಣವು ಕೋಳಿಯಲ್ಲಿರುವ ಬ್ರೆಸ್ಟ್ ಪ್ರಮಾಣದಷ್ಟೇ ಇದು ಪ್ರೋಟೀನ್ ಹೊಂದಿರತ್ತಂತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದು ಮಕ್ಕಳಿಗೆ ಬೆನಿಫಿಟ್ ಆಗೋ ಥರ ನಾನು ಮಾಡ್ತಾ ಇದ್ದೀನಿ. ತರಕಾರಿ ತಿಂದಿಲ್ಲದ ಮಕ್ಕಳಿಗೆ ಈ ಥರ ಮಾಡ್ಕೊಡ್ಬೋದು ನೀವು. ನಾನೊಂದು ಅರ್ಧ ಕಾರ್ನ್ ತೊಗೊಂಡಿದ್ದೀನಿ, ಅದನ್ನು ನೀಟಾಗಿ ಬಿಡಿಸ್ಕೊಂಡು ಈ ಥರ ಇಟ್ಕೊಂಡು ರೆಡಿ ಮಾಡಿಟ್ಟಿದ್ದೀನಿ, ಬಟ್ ಬೇಯಿಸ್ಕೊಂಡಿಲ್ಲ. ಮಿಕ್ಸ್ ವೆಜ್ಜಸ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವುದೇ ಥರ ಬೇಕಂದರೆ ಆ ಥರ ವೆಜ್ಜಸ್ ತೊಗೊಳ್ಳಿ. 50 ಗ್ರಾಮ್ ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ನೆನೆಸಿ ಈ ಥರ ಸ್ವೀಸ್ ಮಾಡಿ ರೆಡಿ ಇಟ್ಟಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ನಮ್ಮ ಮನೇಲಿ ಒಂದು 8ರಿಂದ 10 ಮೆಣಸಿನ್ಕಾಯಿ ಸಾಕು ಅನಿಸುತ್ತೆ. ಹಾಗೆ ಒಂದು 2 ಸಣ್ಣದು ಈರುಳ್ಳಿ ತೊಗೊಂಡಿದ್ದೀನಿ. ಸ್ಪೈಸಸ್ ಬಂದು ಬೇಲೀಫು, ಕಸ್ತೂರಿ ಮೇಥಿ, ಚಕ್ಕೆ ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಸೋಂಪು. ಹಾಗೆ ರುಬ್ಕೊಳ್ಳೋಕ್ಕೆ ಚಕ್ಕೆ ಲವಂಗ, ಒಂದು ಏಲಕ್ಕಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದು 3 ಈರುಳ್ಳಿ, ಸ್ವಲ್ಪ ನಿಂಬೆಹಣ್ಣು. ನಿಂಬೆಹಣ್ಣು ಸ್ಕಿಪ್ ಮಾಡಿ ನೀವು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ನಾನು ಒಂದು ಮಿಕ್ಸರ್ ತೊಗೊಂಡು ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊತಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ನಾನು ಹೇಳಿದಂಥ ಎಲ್ಲ ಇಂಗ್ರೀಡಿಯೆಂಟ್ನ ಇದರೊಳಗಡೆ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು. ಇದನ್ನು ಕುಕ್ಕರಲ್ಲಿ ಮಾಡ್ತಿದ್ದೀನಿ, ತಪ್ಪಲೆಯಲ್ಲಿ ಮಾಡ್ತಾಯಿಲ್ಲ. ಸೊ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ನೀವು ತುಪ್ಪ ಹಾಕೊಬೋದು. ಬೇಡ ಅಂದರೆ ಬರೀ ತುಪ್ಪದಲ್ಲೇ ಮಾಡ್ಕೊಳ್ಳಿ, ಇದನ್ನ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಸ್ಪೈಸಸ್ ಆ್ಯಡ್ ಮಾಡೋಣ. ಚಕ್ಕೆ ಲವಂಗ, ಕಸ್ತೂರಿ ಮೇಥಿ, ಹಾಗೆ ಸೋಂಪು, 2 ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು 2 ನಿಮಿಷ ಆದಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. 100 ಗ್ರಾಮ್ ಸೋಯಾ ಚಂಕ್ಸಲ್ಲಿ ಸುಮಾರು 50 ಗ್ರಾಮ್ ಪ್ರೋಟೀನ್ ಹೊಂದಿದ್ದು ಅದೇ ಪ್ರಮಾಣದ ಕೋಳಿ ಅಥವಾ ಕುರಿ ಮಾಂಸಕ್ಕಿಂತ ಹೆಚ್ಚಿನ ಪ್ರೋಟೀನ್ಸ್ ಇದು ಹೊಂದಿರುತ್ತಂತೆ. ಈಗ ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ. ಇವಾಗ ವೆಜ್ಜಸ್ ಹಾಕೊಳ್ಳೋಣ. ವೆಜಿಟೇಬಲ್ ನಿಮ್ಗೆ ಏನೇನು ಬೇಕೋ ಅದನ್ನ ಎಲ್ಲ ಹಾಕೊಳ್ಳಿ. ಆದಷ್ಟು ಮಕ್ಕಳಿಗೆ ಹಣ್ಣು, ತರಕಾರಿ ಹಾಗೆ ಮೊಳಕೆ ಕಾಳುಗಳನ್ನ ಚೆನ್ನಾಗಿ ಕೊಡಿ. ಏನೋ ತಿಂದಿಲ್ಲ ಅಂದ್ರೆ ಈ ಥರ ಮಾಡಿ ಪಲಾವ್ ಥರ ಮಾಡಿ ಕೊಡಿ, ಅವರು ಪಕ್ಕ ತಿಂತಾರೆ. ಈಗ ರುಬ್ಕೊಂಡು ರೆಡಿಯಾಗಿರೋ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಈ ಸೋಯಾ ಚಂಗಲ್ಲಿ ಹೆಚ್ಚಿನ ಪ್ರೋಟೀನ್, ಫೈಬರ್, ಒಮೆಗಾ 3, ಕೊಬ್ಬಿನಾಮ್ಲ ಹಾಗೆ ಲೋ ಸ್ಯಾಚುರೇಟೆಡ್ ಫ್ಯಾಟ್ ಜಾಸ್ತಿ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಇದು ಚೆನ್ನಾಗಿ ಕಾಪಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಸೋಯಾ ದೀರ್ಘಕಾಲದವರೆಗೆ ಹೊಟ್ಟೆ ತುಂಬಿದ್ದು ಹಾಗೆ ಆಗಾಗ ತಿನ್ನುವ ಬಯಕೆ ಕಡಿಮೆ ಮಾಡೋದ್ರಿಂದ ದೇಹದ ಕೊಬ್ಬು ಹಾಗೆ ತೂಕವನ್ನು ಕಡಿಮೆ ಮಾಡುತ್ತೆ. ಈಗ ನಾನು ಸೋಯಾನೆಲ್ಲ ಅದರೊಳಗಡೆ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಹೀಗೆ 2-3 ನಿಮಿಷ ಅದರಲ್ಲೇ ಬೇಯಿಸೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ.
ಅದಕ್ಕೆ
ಹಾಗೆ ಈ ಸೋಯಾ ಚಂಕ್ಸನ್ನು ತಿನ್ನೋದ್ರಿಂದ ಫೈಟೋ ಈಸ್ಟ್ರೋಜನ್ ಏನಿರುತ್ತೆ ಅದು ಲೇಡೀಸ್ ಮಿಸ್ ಪೀರಿಯಡ್ಸ್ನ ಸರಿ ಹೋಗೋ ಥರ ಮಾಡುತ್ತಂತ ಹೇಳ್ತಾರೆ. ಸೋಯಾ ಚಂಕ್ಸಲ್ಲಿ ಫೈಬರ್ ಜಾಸ್ತಿ ಇದ್ದು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಫೈಬರ್ ಪ್ರಮುಖ ಪಾತ್ರ ವಹಿಸುತ್ತೆ. ಇದು ಮಲಬದ್ಧತೆ ಸಮಸ್ಯೆಯನ್ನು ಹೊಂದಿರುವವರಿಗೆ ಇದು ರಾಮಬಾಣದಂತೆ ಹೊರಕು ಮಾಡುತ್ತೆ. ಇವನ್ 2 ವಿಸಿಲ್ ಹಾಕ್ಸ್ಕೊಳ್ಳೋಣ. ಈಗ ಸೋಯಾ ಚಾಂಕ್ಸ್ ವೆಜ್ ಬಿರಿಯಾನಿ ರೆಡಿಯಾಗಿದೆ ಅಥವಾ soyabean ಪುಲಾವ್ ರೆಡಿಯಾಗಿದೆ. ನಾನು ಕೊಟ್ಟಂತಹ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ಹಾಗೆ ನಾನು ಮಾಡಿದಂಥ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. I love you all.